ಸರ್ ನಾಗರಾಜ್ ಪಾಟೀಲ್ ಈ ಜಾಗತಿಕ ತಾಪಮಾನವನ್ನು ಕಡಿಮೆ ಮಾಡಲಿಕ್ಕೆ ಈ ಕೃಷಿಕರು ಇರ್ಬೋದು, ಸಂಘ ಸಂಸ್ಥೆಗಳು ಇರ್ಬೋದು, ಅಥವಾ ಮಠಾಧಿಪತಿಗಳು ಇರ್ಬೋದು, ಸರ್ಕಾರಗಳು ಇರ್ಬೋದು, ಈ ನಿಟ್ಟಿನಲ್ಲಿ ಯಾವ ರೀತಿ ಕಾರ್ಯಕ್ಷೇತ್ರದಲ್ಲಿ ಯಾವುದು ಇದನ್ನ ತರ್ತಕ್ಕಂಥದ್ದು, ಅವೇರ್ನೆಸ್ ತರ್ತಕ್ಕಂಥದ್ದು, ಇದ್ರ ಬಗ್ಗೆ ಒಂದಿಷ್ಟು ಹೇಳೋದಾದರೆ ತಾವು ಕೇವಲ ಏನಾಗ್ತಾಯಿದೆ ಅಂತಂದರೆ, ಇವತ್ತು ಬೆಳಗ್ಗೆ ಒಂದು ಪತ್ರಿಕೆ ನೋಡ್ತಾ ಇದ್ವಿ.
ಹಾಂ ಸರ್.
ಈಗ ಒಬ್ಬ ಜಡ್ಜ್ ಸ್ಟೇಟ್ಮೆಂಟ್ ನೋಡಿದೆ ನಾನು. ಸ್ಟೇಟ್ಮೆಂಟ್ಗಳು ಸ್ಟೇಟ್ಮೆಂಟ್ಗಳಾಗೆ ಉಳಿಬಾರ್ದು. ಕೆಲವು ಕಾಲೇಜು ಪ್ರೊಫೆಸರ್ ಸ್ಟೇಟ್ಮೆಂಟ್ ನೋಡ್ತಾ ಇದ್ದೆ, ಪ್ರಿನ್ಸಿಪಾಲ್ರ ಸ್ಟೇಟ್ಮೆಂಟ್ ನೋಡ್ತಾ ಇದ್ದೆ, ಜೊತೆಗೆ ಪರಿಸರ ಪ್ರಿಯರ ಸ್ಟೇಟ್ಮೆಂಟು ನೋಡ್ತಿದ್ವಿ ನಾವು. ಜೊತೆಗೆ ಸಮಾಜದಲ್ಲಿ ತಮ್ಮನ್ನು ಗುರ್ಸ್ಕೊಂಡಿರ್ತಕ್ಕಂತಹ ವ್ಯಕ್ತಿಗಳು ಈ ರೀತಿ ರೈತರಿಗೆ ಅವೇರ್ನೆಸ್ ಮೂಡಿಸೋದ್ರಲ್ಲಿ ಮೋರ್ ದ್ಯಾನ್ 70% ನಮ್ಮ ದೇಶದಲ್ಲಿ ಕೃಷಿ ಭೂಮಿ ಇರೋದ್ರಿಂದ ತೋಟಗಾರಿಕೆ ಕಡೆಗೆ ಒಂದು ಕಡೆಗೆ ಒಲವು ಕೊಡ್ತಕ್ಕಂಥದ್ದು, 33 33 33 1ರ ಅನುಪಾತದಲ್ಲಿ ತೋಟಗಾರಿಕೆ ನಿರ್ವಹಣೆ ಮಾಡ್ತಕ್ಕಂಥದ್ದು, ಸುತ್ತಂಚಿನ ಬೆಳೆ ಮತ್ತು ಈ ವಾಣಿಜ್ಯ ಬೆಳೆ ಮತ್ತು ಆಹಾರ ಬೆಳೆಗಳ ಬಗ್ಗೆ ಈ ರೀತಿ ಒಲವು ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮಗಳನ್ನ ಯಾವ ರೀತಿ ಮಾಡ್ಬೋದು? ನಿಮ್ಮ ಟ್ರೈನಿಂಗಲ್ಲಿ ಕೊಟ್ಟಿದ್ದೀರಿ ಸಾಕಷ್ಟು, ಅವು ಕೇವಲ ಮಾತುಗಳಾಗಿ ಉಳಿಬಾರ್ದು, ಕೃತಿಗಳಲ್ಲಿ ಬರಬೇಕು ಅಂತಕ್ಕಂಥದ್ದು ನಮ್ಮ ಸಂಸ್ಥೆ ಉದ್ದೇಶ. ತಾವೇಳಿ ಸರ್, ನಾವಂತೂ ಸಾಕಷ್ಟು ಜನಕ್ಕೆ ಪ್ರತಿ ದಿವಸನೂ ಕೂಡ ಇದೇ ಕೆಲಸನೇ ಮಾಡ್ತಾರೋದ್ರಿಂದ ವ್ಯಾಪಾರ ವ್ಯವಹಾರದಿಂದ ಹೊರತಾಗಿಯೂ ಈ ಕೆಲಸ ಮಾಡ್ತಿದ್ದೀವಿ ನಾವು. ತಾವೇಳಿ ಸರ್.
ಸರ್, ಈಗ ಗ್ರಾಮ ಪಂಚಾಯಿತಿ ಮಟ್ಟದಿಂದ ಹಿಡಿದು ಅಂತಾರಾಷ್ಟ್ರೀಯ ಸಂಸ್ಥೆಯವರೆಗೂ ಕೂಡ ಇವತ್ತು ಪ್ರಕೃತಿಯ ತಾಪಮಾನದ ಬಗ್ಗೆ ಮಾತಾಡ್ತಾ ಇದ್ದಾರೆ ವಿನಃ ಅದನ್ನು ಯಾವ ರೀತಿಯಾಗಿ ನಿಯಂತ್ರಣ ಮಾಡಬೇಕು, ಅದು ಪದ್ಧತಿ ಅನುಸರಿಸ್ತಕ್ಕಂಥ ಪದ್ಧತಿಗಳು ಯಾವುವು, ರೈತರನ್ನು ಯಾವ ರೀತಿ ಬದಲಾವಣೆ ಮಾಡಬೇಕು ಅಂತ ದಿಕ್ಕಿನಲ್ಲಿ ಸಾಗ್ತಾ ಇಲ್ಲ. ಇದು ಬಹಳ ದುಃಖದ ಸಂಗತಿ. ಏನಂದರೆ, ತಂಬಾಕು ಆರೋಗ್ಯಕ್ಕೆ ಹಾನಿಕರ, ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ ಅಂತಾರೆ, ಆದ್ರೆ ಅದನ್ನೇ ಯಥೇಚ್ಛವಾಗಿ ಮಾರಾಟ ಮಾಡ್ತಾ ಇದ್ದಾರೆ. ಹಾಗೆ ಜಾಗತಿಕ ತಾಪಮಾನ ಬಹಳ ಕೆಟ್ಟದ್ದಂತ ಎಲ್ಲರೂ ಹೇಳ್ತಾ ಇದ್ದೀವಿ. ಆ ಜಾಗತಿಕ ತಾಪಮಾನವನ್ನು ಯಾವ ರೀತಿ ಕಡಿಮೆ ಮಾಡಬೇಕು ಅನ್ನೋದ್ರ ಬಗ್ಗೆ ಯಾವ ದಿಕ್ಕಿನಲ್ಲಿ ಯಾರೂ ಕೂಡ ಆಲೋಚನೆ ಮಾಡ್ತಾ ಇಲ್ಲ. ಸುಮ್ಮನೆ ಎಲ್ಲ ಕೂತ್ಕೊಂಡು ಹೇಳ್ತಾರೆ. ಈಗ ರಾಸಾಯನಿಕಗಳನ್ನು ಹೆಚ್ಚಾಗಿ ಬಳಸಬೇಡ ಅಂತ ಎಲ್ಲರೂ ಹೇಳ್ತಾರೆ. ಬಟ್ ರಾಸಾಯನಿಕವನ್ನು ಮುಕ್ತ ಮಾರುಕಟ್ಟೆಯಲ್ಲಿ ಹೆಂಗೆ ಬೇಕಂಗೆ ರೈತರಿಗೆ ಅದನ್ನೇ ಬಳಸ್ರಿ, ಅದನ್ನೇ ಹಾಕ್ರಿ, ಇಷ್ಟು ಇಳುವರಿ ಬರ್ತೈತಿ ಅಂತೇಳಿ ನಾವೇ ರೈತರಿಗೆ ಪ್ರಚೋದನೆಯನ್ನು ಕೊಡ್ತಿದ್ದೀವಿ. ಇವತ್ತು ರಾಸಾಯನಿಕಗಳನ್ನು ಹಾಕಿರ್ತಕ್ಕಂಥ ಭೂಮಿ ಯಾವ ರೀತಿಯಾಗಿ ಗಟ್ಟಿತನ ಬರ್ತಾ ಇದೆ, ಸಾವಯವವನ್ನು ಬಳಸಿರ್ತಕ್ಕಂಥ ಭೂಮಿ ಯಾವ ರೀತಿ ಮಿದುವಾಗಿದೆ ಅನ್ನೋದನ್ನು ರೈತರಿಗೆ ತರಬೇತಿಯನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಎಲ್ಲೂ ಆಗ್ತಾ ಇಲ್ಲ. ಆಮೇಲೆ ಸಾವಯವವನ್ನು ಯಾಕೆ ಆಯ್ಕೆ ಮಾಡ್ಕೋಬೇಕು ಅಂತಕ್ಕಂಥ ವಿಚಾರಗಳನ್ನು ಎಲ್ಲಿಯೂ ಹೇಳ್ತಾ ಇಲ್ಲ. ಸಾವಯವವನ್ನು ಮಾಡಿರಿ ಅಂತಾರೆ ಅಷ್ಟೇ. ಯಾರೋ ನಿಮ್ಮಂಥ ಒಬ್ಬ ಸಂಸ್ಥೆಯವರು ಅಥವಾ ನಿಮ್ಮಂಥ ಒಬ್ಬ ಕಂಪ್ನಿಯವರು ಇಡೀ ಜಗತ್ತನ್ನು ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಇವತ್ತು ಅಂಥದ್ರಲ್ಲಿಯೂ ಕೂಡ ಇಂಥ ಒಂದು ರೈತರನ್ನ ಪ್ರಚೋದಿಸ್ತಕ್ಕಂಥ, ಉತ್ತೇಜಿಸ್ತಕ್ಕಂಥ ಈ ಕೆಲಸದಲ್ಲಿ ನೀವು ತೊಡಗಿಟ್ಕೊಂಡಿರ್ತಕ್ಕೆ ಮೊಟ್ಟ ಮೊದಲನೇದಾಗಿ ನಿಮ್ಮ ಡಾಕ್ಟರ್ ಸಾಯಿಲ್ನವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ.
Thank you sir, thank you sir.
ಯಾಕೆಂದರೆ ಇವತ್ತು ಎಲ್ಲರೂ ಹೇಳದೆ, ಆದರೆ ಅದನ್ನು ಅನುಸರಿಸ್ತಕ್ಕಂಥ ಕೆಲವೇ ಕೆಲವು ವ್ಯಕ್ತಿಗಳಲ್ಲಿ ನೀವು ಇರ್ತಕ್ಕಂಥದ್ದು, ಅದರಲ್ಲಿ ನಮ್ಮ ಪಕ್ಕದ ತಾಲೂಕಿನ ಮಾದೇವಣ್ಣರು ಇರ್ತಕ್ಕಂಥದ್ದು ನಮಗೆ ಭಾಳ ಖುಷಿಯ ವಿಚಾರ. ನಿಮ್ಮಂಥವರ ಮಾರ್ಗದರ್ಶನ ಇವತ್ತು ಸಮಾಜಕ್ಕೆ ಬೇಕು. ಯಾಕೆಂದರೆ ನಾವು ತರಬೇತಿ ಕೊಡೋಕೆ ಹೋದಾಗ 100 ಜನಕ್ಕೆ ಹೇಳ್ಬೋದು, ಆದರೆ 100 ಜನದ ಕ್ಷೇತ್ರದಲ್ಲಿ ನಾವು ಹೋಗ್ಲಿಕ್ಕೆ ಆಗೋದಿಲ್ಲ. ಆದರೆ ನೀವೇನು ಮಾಡ್ತಿದ್ರೆ ಅಂಥವ್ರನ್ನ ಗುರುತಿಸಿದೆ ಆ ಕ್ಷೇತ್ರಕ್ಕೆ ಹೋಗ್ತಾ ಇದ್ರಲ್ಲ, ನಿಜವಾಗ್ಲೂ ಇದು ಶ್ಲಾಘನೀಯ ಕೆಲಸ ಮತ್ತು ಅನುಕರಣೀಯ ಕೆಲಸ, ಆದರಣೀಯ ಕೆಲಸ. ಇಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದು ನಮಗೆ ಭಾಳ ವಿಚಾರ, ಭಾಳ ಹೆಮ್ಮೆಯ ವಿಚಾರ ಅಲ್ಲ.
ಅಲ್ಲ, ನೀರು ಓಡ್ತಕ್ಕಂಥ ವಿಚಾರ ಹೇಳ್ತಾ ಇದ್ದೀರಿ
ಅದ ಹಾಗೆ ನಾವಿವತ್ತು ತರಬೇತಿಯಲ್ಲಿ ಹೇಳ್ತಿರ್ತೀವಿ, ಓಡುವ ನೀರನ್ನು ನಡೆಯುವಂತೆ ಮಾಡು, ನಡೆಯುವ ನೀರನ್ನು ನಿಲ್ಲುವಂತೆ ಮಾಡು, ನಿಂತ ನೀರನ್ನು ಇಂಗುವಂತೆ ಮಾಡು ಹೇಳ್ತಾ ಇದ್ದೀವಿ. ಅದನ್ನು ಅನುಸರಿಸಬೇಕು. ಹೊಲಗಳಲ್ಲಿ ಅಲ್ಲಲ್ಲೇ ಬದುಗಳನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು,
ಸರ್. ಆಯಿತು, ಇವತ್ತಿನ ದಿವಸದಲ್ಲಿ ನಾವು ನೋಡ್ತದವಲ್ಲ ಸರ್, ಓಡ್ತಕ್ಕಂಥ ನೀರನ್ನ ಅಲ್ಲ ಆಗ್ತಾ ಇಲ್ಲ.
ನಡೆಯುವಂತೆ ಮಾಡಬೇಕು. ಆಗ್ತಾ ಇಲ್ಲ.
ಎಲ್ಲ ತೋಟಗಳಲ್ಲೂ ಕೂಡ ಒಂದಿಷ್ಟು ಯಾವ್ದದ್ದು ನಾವು ಈ ತೋಟಗಾರಿಕೆ ಬೆಳೆ ಮಾಡೋ ಕಡೆಗೆ ಸಾವಯವ ತ್ಯಾಜ್ಯಗಳನ್ನ ಯಥೇಚ್ಛವಾಗಿ ಸೃಷ್ಟಿ ಮಾಡ್ತಾ ಇಲ್ಲ.
ಇವಾಗ ಸೃಷ್ಟಿ ಮಾಡ್ತಾನೆ ಇಲ್ಲ, ಮಾಡ್ತಾ ಇಲ್ಲ.
ಮಾಡಿ ಆ ರೀತಿ ಸಾವಯವ ತ್ಯಾಜ್ಯ, ದ್ವಿದಳ ಧಾನ್ಯದ ಸಾವಯವ ತ್ಯಾಜ್ಯಕ್ಕೆ ಒತ್ತು ಕೊಡ್ತಕ್ಕಂಥದ್ದು, ಜೊತೆಯಲ್ಲಿ ಉಪಕಾರಿ ಮಣ್ಣಿನ ಜೀವಿಗಳನ್ನು ನಾವು ಜಾಸ್ತಿ ಮಾಡ್ಕೊಂತ ಹೋದರೆ ಗ್ರ್ಯಾಜುಯಲಿ ವಿತಿನ್ ಒಂದು 2 ತಿಂಗಳು, 3 ತಿಂಗಳು, 6 ತಿಂಗಳು, ಒಂದು ವರ್ಷದೊಳದಲ್ಲಿ ಇಡೀ ತೋಟನ ಎರೆಹುಳು ತೊಟ್ಟಿ ಆಗ್ತಕ್ಕಂಥದ್ರಲ್ಲಿ ಯಾವುದೇ ಸಂಶಯ ಇಲ್ಲ.
ಹೌದು ಹೌದು. ಮಾಡ್ಕೊಂತ ಹೋಗ್ಬೇಕು. ಹೌದು. ಹೌದು. ಭೂಮಿ ಪರಿವರ್ತನೆ ಆಗ್ತದೆ, ಭೂಮಿ ಪರಿವರ್ತನೆ ಆಗ್ತದೆ. ಯಾವ್ದನ್ನು ಇಲ್ಲ.
ನಾವು ಕೊಂಡ್ಕೊಂಡಿರ್ತಕ್ಕಂಥ ಸತ್ಯ.
ಹೌದು
ನಮಗೆ ಅತಿಯಾಗಿ ಸಗಣಿ ಗೊಬ್ಬರ ಬೇಕು ಅಂತ ಹೇಳಲ್ಲ.
ಹೌದು.
ಇಲ್ಲಿ ಬೇಕಾಗಿರ್ತಕ್ಕಂಥದ್ದು ಕೃಷಿಯ ಸಾಮಾನ್ಯ ಜ್ಞಾನ ಅಥವಾ ತೋಟಗಾರಿಕೆಯ ಸಾಮಾನ್ಯ ಜ್ಞಾನ.
ಜ್ಞಾನ, ಸಾಮಾನ್ಯ ಜ್ಞಾನ.
ಹೌದಾ ಸರ್?
ಹೌದು ಹೌದು ಹೌದು.
ಮಂಜು, ಈಗ ಒಂದು ರೀತಿ ಜನಪ್ರತಿನಿಧಿ ಲೆಕ್ಕಕ್ಕೆ ಬಂದ್ಬಿಟ್ಟಿದ್ದಾರೆ. ಯಾಕಂದ್ರೆ ಜನಪ್ರತಿನಿಧಿಗಳೇ, ಹೌದಾ?
ಜನಪ್ರತಿನಿಧಿಗಳೇ.
ಹೇಳಪ್ಪ, ನಿಮ್ದೊಂದು ಎರಡು ಮಾತು ನೋಡೋಣ.
ಸರ್ ಹೇಳ್ದಂಗೆ ಅತಿ ಹೆಚ್ಚುವಾಗಿ ನಾವು ರಾಸಾಯನಿಕ ಬಳಸೋದ್ರಿಂದ ಬರಡು ಭೂಮಿ ಆಕೈತಿ. ಒಂದು ಬರಡು ನಾವು ಯಾವುದೇ ಬೀಜ ಹಾಕಿದ್ರು ಫಲ ಆಗೋದು ಕಷ್ಟ.
ಮರುಭೂಮಿ ಆದಂಗೆ ಆಗತ್ತೆ ಅಂತ. ಕಷ್ಟ.
ಆ ರೇಂಜಿಗೆ ಭೂಮಿ ಫಲವತ್ತತೆಯನ್ನು ಕಳ್ಕೊಳಕೈತಿ. ಉದಾಹರಣೆಗೆ ನನ್ನ ತೋಟದ ಪಕ್ಕದ ಹೊಲನೇ ಸರ್, ಅವರು 10-10 ಮೂಟೆ ಒಂದು ಟೈಮ್ ಹಾಕಿದೆ ಅಂದ್ರೆ ಒಂದು ಎಕರೆಗೆ 8ರಿಂದ 10 ಮೂಟೆ ಇದನ್ನ ಹಾಕ್ತಾರೆ ಸರ್, ಗೊಬ್ಬರನ, ರಾಸಾಯನಿಕ ಗೊಬ್ಬರನ.
ಗೊಬ್ಬರ, ರಾಸಾಯನಿಕ ಗೊಬ್ಬರ.
ನನಗೆ ನಾವು ಪಕ್ಕದಾಗೆ ಅವರು ಹೆಂಗೆ ಬೆಳೀತಾರೆ ನಾವು ಹಂಗೆ ಬೆಳಿತೀವಿ. ಆದರೆ ನಾನು ಹಾಕೋದು ಆಲ್ಮೋಸ್ಟ್ ಆಲ್ ಒಂದು 20% ರಾಸಾಯನಿಕ ಬಳಸೀನಿ ಸರ್ ಅಷ್ಟೇ.
ಅಷ್ಟೇ ಅಲ್ಲ, ತ್ಯಾಜ್ಯಗಳ ಬಗ್ಗೆ ಭಾಳ ಅರಿವಿದೆ ನಿಮಗೆ, ಹೌದಲ್ಲ? ಹೌದಾ ತಾನೇ ಸರ್?
ಹೌದು ಸರ್, ಹೌದು ಹೌದು ಸರ್, ಹೌದು.
ಈಗ ಸಬ್ಸಿಡಿ ದುಡ್ಡು ಇವತ್ತು ಸುಮಾರು 2 ಲಕ್ಷ 3 ಲಕ್ಷ ಕೋಟಿಗಟ್ಟಲೆ ರಾಸಾಯನಿಕ ರಸಗೊಬ್ಬರ ಸಬ್ಸಿಡಿ ಕೊಟ್ವಿ ಅಂತಕ್ಕಂಥದ್ದು ಈ ಸರ್ಕಾರಗಳ ಒಂದು ಪ್ರತಿಷ್ಠೆ ಆಗ್ಬಿಟ್ಟತ್ತಲ್ಲ ಸರ್.
ಕೊಟ್ಟು ಕೊಟ್ಟು. ಸರ್ಕಾರಗಳು ಪ್ರತಿಷ್ಠೆ ಪ್ರತಿಷ್ಠೆ. ಹೌದು ಹೌದು ಹೌದು
ಈ ಮುಖ ಇದನ್ನ ಬದಲಾವಣೆ ಮಾಡ್ತಕ್ಕಂಥ ಒಂದು ತಂತ್ರಜ್ಞಾನಗಳನ್ನ ಇಡೀ ದೇಶದ ತುಂಬ, ನಮ್ಮ ದೇಶದ ತುಂಬ ತಂದ್ಬಿಟ್ರೆ, ಹೌದಾ ಸರ್?
ಹೌದು ಹೌದು ಹೌದು.
ಪ್ಲಾಸ್ಟಿಕ್ ಲಕ್ಷಾಂತರ ಅದು ದಿನಕ್ಕೆ ಈ ಲಕ್ಷಾಂತರ ಟನ್ ಗಟ್ಟಲೆ ನಮ್ಮ ದೇಶದಲ್ಲಿ ಇದು ಬರ್ತೈತಿ, ಅದು ಪ್ಲಾಸ್ಟಿಕ್ ತ್ಯಾಜ್ಯ.
ತ್ಯಾಜ್ಯ
ಇದ್ರ ಬಗ್ಗೆ ಅವೇರ್ನೆಸ್ ಮೂಡಿಸ್ತಕ್ಕಂಥದ್ದು. ಇದು ಕಡಿಮೆ ಆಗ್ಬೇಕು, ಇದು ಮಣ್ಣಿಗೆ ಸೇರಬಾರ್ದು
ಮಣ್ಣಿಗೆ ಸೇರಬಾರ್ದು ಸರ್. ಪ್ರಕೃತಿಯನ್ನು ಸಂಪೂರ್ಣವಾಗಿ ನಾಶ ಮಾಡ್ತಾ ಇರ್ತಕ್ಕಂಥದ್ರಲ್ಲಿ ಹೆಚ್ಚಿನ ಪಾಲು ಪ್ಲಾಸ್ಟಿಕ್ಕಿಂದ ಪ್ಲಾಸ್ಟಿಕ್ ತ್ಯಾಜ್ಯದಿಂದ ಇರೋದು ಹೆಚ್ಚಿನ ಫರ್ಟಿಲೈಸರ್ಸ್, ರಾಸಾಯನಿಕ ಗೊಬ್ಬರಗಳು.
ಪ್ಲಾಸ್ಟಿಕ್ ತ್ಯಾಜ್ಯ ಮತ್ತು ಈ ಸಿಂಥೆಟಿಕ್ ಫರ್ಟಿಲೈಸರ್ಸು, ಹೌದಲ್ಲ ಸರ್?
ಈ ರಾಸಾಯನಿಕ ಮುಕ್ತವಾಗಿ ಎಲ್ಲಿದಾವೋ ಆ ಭೂಮಿ ಇವತ್ತು ನಾವು ಏನೂ ಬೇಡ ಸರ್. ಸಾಮಾನ್ಯ ಉದಾಹರಣೆ ಏನಂದರೆ, ಇವತ್ತು ನಾವು ಅರಣ್ಯ ಪ್ರದೇಶದಲ್ಲಿ ಒಂದು ಹಿಡಿಯಾಗ ಯಾರು ಗೊಬ್ಬರ ಹಾಕಿರಲ್ಲ, ಆದರೆ ಸಂಪತ್ಭರಿತವಾಗಿ ಮಳೆಗಾಲದಲ್ಲಿ ಭಾಳ ಚೆನ್ನಾಗಿ ಬೆಳೆಯುತ್ತೆ,
ಆರ್ಗ್ಯಾನಿಕ್ ಕಾರ್ಬನ್ ಹ್ಯೂಮಸ್ ಚೆನ್ನಾಗಿ ಅಭಿವೃದ್ಧಿ ಆಗುತ್ತಲ್ಲ sir?
ಚೆನ್ನಾಗಿ ಆಗಿರುತ್ತೆ. ಇಲ್ಲಿ ಇಷ್ಟೆಲ್ಲ ರಾಸಾಯನಿಕಗಳನ್ನ ಬೆಳೆಸಿದ್ರು ಕೂಡ ಮತ್ತೆ ಅದಕ್ಕೆ ಯಾವುದೋ ಒಂದು ಕಾಯಿಲೆ ಬರುತ್ತೆ. ಯಾಕಂದರೆ ಇಲ್ಲಿ ನಾವು ಪ್ರಕೃತಿಗೆ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತಾ ಇರೋದ್ರಿಂದ ಪ್ರಕೃತಿ ಕೂಡ ನಮ್ಮ ವಿರುದ್ಧ ತನ್ನದೇ ಆಗಿರ್ತಕ್ಕಂಥ ಹೋರಾಟವನ್ನು ಅದು ಪ್ರಾರಂಭ ಮಾಡಿದೆ. ಅದನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ. ಇವತ್ತು ಮನುಷ್ಯ ಆಯುರ್ವೇದದಲ್ಲಿ ಆರಾಮಾಗಿದ್ದ, ಆನಂದವಾಗಿದ್ದ. ಇವತ್ತು ಈ ಮೆಡಿಸಿನ್ ಬಂದ ಮೇಲೆ ಎಲ್ಲ ಕಾಯಿಲೆಗಳಿಗೂ ಔಷಧಿ ಕಂಡುಹಿಡಿದೀವಿ ಅಂತಾರೆ, ಅದಕ್ಕೆ ಮಾರನೇ ದಿವಸ ಮತ್ತೊಂದು ಹೊಸ ಕಾಯಿಲೆ ಹುಟ್ಟಿರ್ತದೆ. ಯಾಕಂದರೆ ಅದು ಪ್ರಕೃತಿಗೆ ವಿರುದ್ಧವಾಗಿ ನಾವು ಮಾಡ್ತಾ ಇದ್ದೇವೆ. ಪ್ರಕೃತಿಗೆ ವಿರುದ್ಧವಾಗಿರೋದ್ರಿಂದ ಪ್ರಕೃತಿ ನಮ್ಮನ್ನು ವ್ಯವಸ್ಥಿತವಾಗಿ ನಾಶ ಮಾಡೋ ಹಂತಕ್ಕೆ ಬರ್ತಾ ಇದೆ. ನಾವು ಇದನ್ನ ಎಚ್ಚೆತ್ಕೊಳ್ತಾ ಇದ್ದರೆ ಮುಂದಿನ ದಿನಗಳಲ್ಲಿ ನಮ್ಮ ಭವಿಷ್ಯ, ನಮ್ಮ ಮಕ್ಕಳ ಭವಿಷ್ಯ ಇರ್ಬೋದು, ಮುಂದಿನ ಸಂತಾನದ ಭವಿಷ್ಯ ಇರ್ಬೋದು, ಬಹಳ ಕಷ್ಟದ ಕೆಲಸವಾಗಿದೆ. ಯಾಕೆಂದರೆ ಹೌದು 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 Fertility ಅಂತ ಆ ರೀತಿ ಆಗ್ತಾ ಇದೆ.
ಇನ್ಫರ್ಟಿಲಿಟಿ ಅಂತಾರಲ್ಲ sir, infertility.
ಅವತ್ತು ಒಬ್ಬ ತಾಯಿ 10 ಜನ ಮಕ್ಕಳಿಗೆ ಹೆರಿಗೆ ಮಾಡಿದ್ರು ಕೂಡ ಆಯಾಸ ಆಗ್ತಿರ್ಲಿಲ್ಲ. ಇವತ್ತು ಒಬ್ಬ ತಾಯಿ ಒಂದು ಮಗು ಎರಡು ಮಗು ಮಾಡ್ಕೊಂಡ್ರು ಕೂಡ ನನಗೆ ಸಾಕಾಗೈತಪ್ಪ, ನನಗೆ ಒಳ್ಳೆ ಜೀವನ ಅನ್ನೋ ಮಟ್ಟಕ್ಕೆ ಬರ್ತದೆ. ಯಾಕಂದ್ರೆ ಇವತ್ತು ಪ್ರಕೃತಿನ ಆ ರೀತಿ ಮನುಷ್ಯನನ್ನು ಮೆತ್ತಗೆ ಮಾಡ್ತೈತಿ. ಒಬ್ಬ ದುಡಿಯುವಂಥ ಮನುಷ್ಯ 12 ತಾಸು ಕೆಲಸ ಮಾಡಿದ್ರು ಆಯಾಸ ಆಗ್ತಿರ್ಲಿಲ್ಲ. ಇವತ್ತು 1 ತಾಸು 2 ತಾಸು ಮಾಡಿದ್ರೆ ನಾನು 1 ತಾಸು ಅರ್ಧ ತಾಸು ರೆಸ್ಟ್ ಬೇಕು ಅನ್ನೋ ಮಟ್ಟಕ್ಕೆ ಬಂದೆ. ಯಾಕೆ ಬಂದೆ ಅಂದರೆ ಪ್ರಕೃತಿಯನ್ನು ನಾವು ನಾಶ ಮಾಡ್ತಾ ಇದ್ದೀವಿ. ಇದನ್ನು ನಾವು ಅರ್ಥ ಮಾಡ್ಕೊಳ್ತಾ ಇಲ್ಲ. ಸರ್ಕಾರಗಳು ಇದನ್ನು ವ್ಯವಸ್ಥಿತವಾಗಿ ತಿಳಿಸ್ತಾ ಇಲ್ಲ. ಈ ತಿಳಿಸ್ತಕ್ಕಂಥ ಕೆಲಸ ಮಾಡೋದ್ರ ಜೊತೆಗೆ ಅನುಸರಿಸ್ತಕ್ಕಂಥ ಕೆಲಸವನ್ನು, ಪದ್ಧತಿಯನ್ನು ಬೆಳೆಸ್ತಕ್ಕಂಥ ಕೆಲಸವನ್ನು ಮಾಡಿದರೆ ಎಲ್ಲರಿಗೂ ಶ್ರೇಯಸ್ಕರ, ರಾಜ್ಯಕ್ಕೂ ಉಳಿಗಾಲ, ದೇಶಕ್ಕೂ ಉಳಿಗಾಲ. ಇಲ್ಲ ಅಂದರೆ ಮಾನವ ಕುಲಕ್ಕೆಲ್ಲ ಪ್ರಾಣಿ ಸಂಕುಲವನ್ನು ಕೂಡ ನಾವು ನಾಶ ಮಾಡುವಂಥ ಹಂತಕ್ಕೆ ಹೋಗ್ತಾ ಇದ್ದೀವಿ. ಇದ್ರ ಪ್ರಾಣಿ ಕುಲ ನಾಶ ಆದಾಗ ಪ್ರಕೃತಿಯಲ್ಲಿ ಅಸಮತೋಲನ ಆಗ್ತೈತಿ. ಪ್ರಕೃತಿಯಲ್ಲಿ ಅಸಮತೋಲನ ಆದಾಗ ಮತ್ತು ಮಾನವ ಹಾನಿ ಇದು ಶತಸಿದ್ಧ. ಈ ರೀತಿ ಆಗಬಾರ್ದಂದ್ರೆ ವ್ಯವಸ್ಥಿತವಾಗಿ ಪ್ರಕೃತಿಯನ್ನು ಉಳಿಸಿ, ಪ್ರಕೃತಿಯನ್ನು ಬೆಳೆಸಿ, ಪ್ರಕೃತಿಯೊಂದಿಗೆ ನಾವು ಬದುಕೋಣ. ಪ್ರಾಕೃತಿಕವಾಗಿ ನಾವು ಬದುಕಿದಾಗ ನಾವು ಸದೃಢ ಸಮಾಜವನ್ನು ಕಟ್ಬೋದು, ಆರೋಗ್ಯವಂತ ಜೀವನವನ್ನು ನಡೆಸ್ಬೋದು. ಇದ್ರ ಸಾಧ್ಯನೇ ಇಲ್ಲ. ನಮಸ್ತೆ
Thank you sir, thank you, thank you Manjanna, thank you Patil ರೀ.
ನಮಸ್ತೆ.
ನೋಡಿದ್ರಲ್ಲ ರೈತ ಬಾಂಧವರೇ, ಒಬ್ಬ ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ವ್ಯಕ್ತಿಯ ಮಾತು, ಮನದಾಳದ ಮಾತನ್ನು ರಿಯಲಿ ನಾವು ನೋಡ್ತಾ ಇದ್ದರೆ ಈ ಸಂದರ್ಭದಲ್ಲಿ ಸಾವಯವ ತ್ಯಾಜ್ಯಗಳ ಬಗ್ಗೆ ಎಚ್ಚೆತ್ಕೊಂತಕ್ಕಂಥದ್ದು, ಆದಷ್ಟು ಈ ನಿಟ್ಟಿನಲ್ಲಿ ಸಾಕಷ್ಟು ಸಂಶೋಧನೆಗಳು ನಡೆದು ರೈತನ ಬದುಕು ಹಸನಾಗ ಕಡೆಗೆ ಎಲ್ಲರೂ ಕೂಡ ಆಲೋಚನೆ ಮಾಡ್ಕೋಬೇಕು, ನಮ್ಮ ವಿಜ್ಞಾನನೂ ಕೂಡ ಆಲೋಚನೆ ಮಾಡಬೇಕು, ನಮ್ಮ ನಾಳ್ತಕ್ಕಂಥ ಸರ್ಕಾರಗಳು ಆಲೋಚನೆ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಸಂಸ್ಥೆ ಉದ್ದೇಶ. ಕೇವಲ ನಮ್ಮೊಬ್ಬರಿಂದ, ಪಾಟೀಲ್ರೊಬ್ಬರಿಂದನೇ ಸಾಧ್ಯ ಇಲ್ಲ, ತಾವೂ ಕೂಡ ಎಚ್ಚೆತ್ಕೊಳ್ರಿ ಅಂತ ತಿಳಿಸ್ತಾ ನಮ್ಮ ವಿಚಾರಗಳಿಗೆ ಇತಿಶ್ರೀ ಆಡ್ತೀವಿ.
ಸಾಧ್ಯ ಇಲ್ಲ.
Thank you sir. ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ 9972699813. Mahadevappa, ಸಾವಯವ ಕೃಷಿ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಇದ್ದರು, ಡಾಕ್ಟರ್ ಸಾಯಿಲ್ ಸಮಗ್ರ ಸುಸ್ಥಿರ ಸಾವಯವ ಕೃಷಿ ತಾಂತ್ರಿಕ ಸಲಹಾ ಕೇಂದ್ರ. ಇನ್ನೊಂದು ನಂಬರ್ ಹೇಳ್ಬಿಡು.
7090270870.
Thank you sir, thank you very much.
ನಮಸ್ಕಾರ.
ಭಾಳ ಚೆನ್ನಾಗಿ ಬಂತು ಸರ್.